ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಸಂಜೆಯ ಸಮಾರಂಭ ಯಾತಕ್ಕಪ್ಪ ಅಂತಂದ್ರೆ ಇದು ತಿರಂಗ ಯಾತ್ರೆ. ಎಲ್ಲ ವರ್ಗ, ಎಲ್ಲ ಸಮಾಜ, ಸ್ವಾಮೀಜಿಯವರ ಮತ್ತು ನಮ್ಮ ಸೈನಿಕರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಇದು ಒಂದು ತಿರಂಗ ಯಾತ್ರೆ. ಈ ತಿರಂಗ ಯಾತ್ರೆ ಎದರ ಸಲುವಾಗಿಯಪ್ಪ ಅಂತಂದ್ರೆ ನಮ್ಮ ಸೈನಿಕರಿಗೆ ಈ ದೇಶದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಅದಿದೇವಪ್ಪ ಅಂತ ಹೇಳಿ ಹೇಳಿಕೊಡ್ತಕ್ಕಂಥ ಇದು ಒಂದು ಯಾತ್ರೆ ಅಂತ ಹೇಳಿ ನಾನು ಹೇಳಿ. ಪಾಪಿ ಪಾಕಿಸ್ತಾನ, ಪಾಪ ಪಾಕಿಸ್ತಾನ ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಮ್ಮ ಆಪರೇಷನ್ ಸಿಂಧೂರ ಅಂತಕ್ಕಂಥದ್ದು ಪ್ರತಿ ಉತ್ತರವನ್ನ ಈಗಾಗಲೇ ನೀಡಿದ್ದೆ. ಆದ್ರೆ ಇವತ್ತು ನಾವು ಜಗತ್ತಿನಲ್ಲಿ ಯಾರಿಗಿಂತಲೂ ಹಿಂದಿಲ್ಲ ಅನ್ನತಕ್ಕಂಥದ್ದು ಈ ಸಿಂಧೂರ್ ಆಪರೇಷನ್ ಇಂದ ನಮ್ಮ ನಾಯಕ ನರೇಂದ್ರ ಮೋದಿ ಅವರು ಈ ಜಗತ್ತಿಗೆ ತೋರಿಸಿಕೊಟ್ಟಾರ ಅಂತಕ್ಕಂಥ ಮಾತ ಬಹಳ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ಸಲ ನಾವೆಲ್ಲರೂ ಕೂಡ ನಮ್ಮ ಈ ಐದು ಲಕ್ಷ ದೇಶದ ಸೈನಿಕರೇನದರ ನಿಮ್ಮ ಜೊತೆ ನಾವು ಕೂಡ ಅದಿದೆವು ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ಪ್ರತಿಯೊಬ್ಬ ದೇಶದಲ್ಲಿರ್ತಕ್ಕಂಥ ಭಾರತೀಯ ರಕ್ತ, ಭಾರತೀಯರ ರಕ್ತ ಕುದೀತದ. ಅದು ಮುದುಕರಾಗಿರ್ಲಿ, ಹರೆಯದವರಾಗಿರ್ಲಿ. ನಮ್ ನೋಡ್ರಿ, ನಮ್ಮ ಯಜಮಾನರುಗಳೆಲ್ಲ ಯಜಮಾನರುಗಳು ಬಂದಾರ, ಅವರ ರಕ್ತವು ಸಹಿತ ಕುದೀತದ, ಬರೀ ಯುವಕರ ಅಷ್ಟೇ ಅಲ್ಲ ಅನ್ನತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಹೇಳಿ, ನಾವೆಲ್ಲರೂ ಕೂಡ ತಿರಂಗ ಯಾತ್ರೆಯಲ್ಲಿ ಇವತ್ತ ಮಳೆ ಇದ್ರೂ ಕೂಡ ಅತ್ಯಂತ ಸಂತೋಷದಿಂದ ತಾವೆಲ್ಲರ ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಮಠಾಧೀಶರ ಪಾದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಪೂಜ್ಯ ಗುರುಗಳಾದ ಡಾಕ್ಟರ್ ಪ್ರಭುಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಚರಣಗಳಿಗೆ ನಮಸ್ಕಾರ ಹೇಳಿ, ಇವತ್ತು ನಾವಿಲ್ಲೆಲ್ಲ ಸೇರಿದ್ ಯಾಕಂತ ನಿಮ್ಗೆ ಚಲೋ ಗೊತ್ತೈತಿ. ಇಲ್ಲಿ ಮಠಾಧೀಶರು ಯಾಕೆ ಬಂದಾರ ಅಂತ ಎಲ್ರಿಗೂ ಅನಿಸ್ತಿರ್ಬೋದು. ಮಠಾಧೀಶರು ಅಂತಂದ್ರೆ ಬರೀ ಶಾಸ್ತ್ರವನ್ನು ಹೇಳೋದಷ್ಟೇ.
ಈಗ ಮಾಜಿ ಸೈನಿಕರಾದಂತ Bijapur ಸೆಕ್ರೆಟರಿ ಆದಂತ ವಿದ್ಯಾಧರ ಪಾಟೀಲ್ ಕಮಿಟಿ ಅವ್ರು ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ. ದೇಶವನ್ನೇ ಕಾಪಾಡುವಂತಹ ಒಂದು ನಿಟ್ಟಿನಲ್ಲಿ ಸೈನಿಕರು ಯಾವ ರೀತಿ ಎಲ್ಲ ಶಾಲಾ ಮಕ್ಕಳಿಗೆ ಹಿರಿಯರು, ಗುರುಗಳು ಎಲ್ಲರೂ ಈ ರೀತಿ ವಿದ್ಯಾಭ್ಯಾಸ ಕೊಡುವಲ್ಲಿ ದೇಶಾಭಿಮಾನವನ್ನು ಹೆಚ್ಚುವಂತಹ ಕೆಲಸ ಮಾಡಿದ್ರೆ ಈಗ ಮಾಡುವಂತಹ ಸರ್ಕಾರದ ಕೆಲಸಕ್ಕೆ ತಾವು ಭಾಗಿಯಾಗಿ ದೇವ ರೀತಿಯ ತೊಂದರೆಗಳು ಬಾರದಂತಾಗುತ್ತದೆ ಅಂತ ಹೇಳಿ ಈಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಹಿರಿಯರಿಗೆ, ಎಲ್ಲ ಮುಖಂಡರಿಗೆ, ಗುರೂಜಿಗಳಿಗೆ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸಿ ನಾನು ಮಾಜಿ ಸೈನಿಕ ಸಂಘದ ವತಿಯಿಂದ ಮಾಡಿದ ಈ ಕಾರ್ಯಕ್ರಮ ಎಲ್ಲರಿಗೂ ಅನುಕೂಲ.
ಎಲ್ಲ ಪೂಜ್ಯರಲ್ಲಿ ವಂದನೆಗಳನ್ನು ಸಮರ್ಪಿಸ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರಲ್ಲಿ, ಇಲ್ಲಿ ಸೇರಿರುವ ಎಲ್ಲ ದೇಶವನ್ನು ಉದ್ದೇಶಿಸಿ ಯುದ್ಧ ಮಾಡಿ ಗೆದ್ದು ಬಂದಿರತಕ್ಕಂಥವರು ಎಲ್ಲ ಮಾಜಿ ಸೈನಿಕ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಧನ್ಯವಾದ.
ಪೂಜ್ಯ ಅಧ್ಯಕ್ಷ ಗುರುಗಳಿಂದ ಒಂದು ದೇಶಭಕ್ತಿಯೊಂದಿಗೆ ಕಾರ್ಯಕ್ರಮ.
हिंदू भूमि की हम संतान, नित्य करेंगे उसकी जान, नील गगन में लहराएंगे भगवा अमर की गागान। हिंदू भूमि की हम संतान, नित्य करेंगे उसकी ध्यान, नील गगन में लहराएंगे भगवा अमर निशान, भगवा अमर निशान। संघ कार्य आसान नहीं है, लेकिन डरना काम नहीं है, निशिदिन कष्ट उठाना है, कार्य पूर्ति अब करना है, मातृभूमि की मान बढ़ाने होना है बलिदान, होना है बलिदान। हिंदू भूमि की हम संतान।
ಈ ಸೈನಿಕರಿಗೆ ಸೈನಿಕರಿಗೆ ಕೊಡುವಂತ ಕೆಲಸವನ್ನ ಮಾಡಬೇಕು. ಇಲ್ಲಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಸೈನಿಕರಿಗೆ ಕೊಡುವಂತ ಕೆಲಸವನ್ನ ಮಾಡಬೇಕು. ದಯವಿಟ್ಟು ಯಾರು ಹಾಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸಂತರು ಸಂತರು ದಯವಿಟ್ಟು ಆ ನಮ್ಮ ಆಶ್ರಮಕ್ಕೆ ಹೋಗಿ ಪ್ರಸಾದ.
ಫ್ಲಾಗ್ ಏನ್ ನ್ಯಾಷನಲ್ ಫ್ಲಾಗ್ ಅದಾವಲ್ಲ, ನೀವು ಅಚಾನಕ್ ಒಯ್ದ್ರ ಒಂದು ಗೌರವ ಸ್ಥಾನದಾಗ ಇಡಬೇಕು ಒಂದು, ಇಲ್ಲ ಅಂತಂದ್ರೆ ಇಲ್ಲಿ ಅವರ ಕಾರ್ಯಕರ್ತರದಾರ ಅವ್ರಿಗೆ ಕೊಡಬೇಕು ಒಂದು, ಇಲ್ಲ ಅಂತಂದ್ರೆ ಇಲ್ಲಿ ಸ್ಟೇಜ್ ಹತ್ರ ಒಂದು ಈ ನಮ್ಮ ಸೈನಿಕರದಾರ ಅವ್ರ ಹತ್ರ ಕೊಡಬೇಕು. ಪ್ಲೀಸ್, ಈ ನ್ಯಾಷನಲ್ ಫ್ಲಾಗಿಗೆ ನಾವೆಲ್ಲರೂ ಬಹಳ ಮುಖ್ಯವಾಗಿ ಗೌರವ ಕೊಡಬೇಕು. ಇಟ್ಟೆಲ್ಲ ಚೀರಾಡಿದ್ರೆ ಏನು ಉಪಯೋಗ ಆಗುದಿಲ್ಲ. ದಯವಿಟ್ಟು ಹೇಳ್ತೀನಿ, ನ್ಯಾಷನಲ್ ಫ್ಲಾಗ್.